ನಮಸ್ಕಾರ ಸ್ನೇಹಿತರೆ, ಬಹುನಿರೀಕ್ಷಿತ ಕನ್ನಡದ ಜನಪ್ರಿಯ reality show Bigg Boss Kannada season 12 ಇನ್ನೇನು ಕೆಲವೇ ದಿನಗಳಲ್ಲಿ ಶುರುವಾಗಲಿದೆ. ಈ ಬಗ್ಗೆ ಇತ್ತೀಚೆಗಷ್ಟೇ ಕಲರ್ಸ್ ವಾಹಿನಿ ಹಾಗೂ ಬಿಗ್ ಬಾಸ್ ಆಯೋಜಕರು ಅಪ್ಡೇಟ್ ನೀಡಿದ್ದರು. ಮೂಲಗಳ ಪ್ರಕಾರ ಈ ಸೆಪ್ಟೆಂಬರ್ನಲ್ಲಿ ಬಿಗ್ ಬಾಸ್ ಕಾರ್ಯಕ್ರಮ ಆರಂಭವಾಗಲಿದೆ. ಇನ್ನು ಈ ರಿಯಾಲಿಟಿ ಶೋಗೆ ಭಾರಿ ಪ್ರೇಕ್ಷಕರು ಸಂಖ್ಯೆ ಇರುವುದರಿಂದ ಟಿಆರ್ಪಿ ವಿಚಾರದಲ್ಲೂ ಬಾಸ್ ಎನಿಸಿಕೊಂಡಿದೆ. ಪ್ರತಿ ಸೀಸನ್ ಅಲ್ಲೂ ಬಿಗ್ ಬಾಸ್ ಟಿಆರ್ಪಿಯಲ್ಲಿ ಮುಂಚೂಣಿಯಲ್ಲಿರುತ್ತೆ. ಹೀಗಾಗಿ ಬಿಗ್ ಬಾಸ್ ಶುರುವಾಗುವುದಕ್ಕೂ ಮುನ್ನವೇ ಮೂರು ಜನಪ್ರಿಯ ಧಾರಾವಾಹಿಗಳು ಕೂಡ ಅಂತ್ಯ ಕಾಣಲಿವೆ ಎಂದು ಹೇಳಲಾಗ್ತಿದೆ. ಕಲರ್ಸ್ ವಾಹಿನಿಯಲ್ಲಿ ಸದ್ಯ ಪ್ರಸಾರವಾಗುತ್ತಿರುವ ಹೆಚ್ಚು ಜನಪ್ರಿಯತೆ ಪಡೆದಿರುವ ಮೂರು ಧಾರಾವಾಹಿಗಳು ಬಿಗ್ ಬಾಸ್ ವೇಳೆಗೆ ಅಂತ್ಯವಾಗಲಿದೆ ಎಂದು ಹೇಳಲಾಗ್ತಿದೆ. ಈ ಬಗ್ಗೆ ವಾಹಿನಿ ಯಾವುದೇ ಅಧಿಕೃತ ಮಾಹಿತಿ ನೀಡಿಲ್ಲ. ಆದರೆ ಬಿಗ್ ಬಾಸ್ ಶುರುವಾಗುವ ಮುನ್ನ ಈ ಮೂರು ಧಾರಾವಾಹಿಗಳು ಮುಗಿಯುವುದು ಪಕ್ಕಾ ಎಂದೇ ಹೇಳಲಾಗ್ತಿದೆ. ಯಾವುದು ಆ ಧಾರಾವಾಹಿಗಳು? ಪ್ರೇಕ್ಷಕರ ಮನಗೆದ್ದಿರುವ ರಾಮಾಚಾರಿ, ಕರಿಮಣಿ ಮತ್ತು ದೃಷ್ಟಿಬೊಟ್ಟು ಧಾರಾವಾಹಿಗಳು ಶೀಘ್ರದಲ್ಲೇ ವೀಕ್ಷಕರಿಗೆ ಟಾಟಾ ಹೇಳಲಿವೆ ಎಂಬ ಸುದ್ದಿ ಬಗ್ಗೆ ಚರ್ಚೆಯಾಗ್ತಿದೆ. ಈ ಮೂರು ಧಾರಾವಾಹಿಗಳು ಸದ್ಯ ಪ್ರೈಮ್ ಟೈಮ್ ನಲ್ಲೇ ಪ್ರಸಾರ ಕಾಣುತ್ತಿವೆ. ಹೀಗಾಗಿ ಬಿಗ್ ಬಾಸ್ ಶುರುವಾದರೆ ಈ ಧಾರಾವಾಹಿಗಳಿಗೆ ಜಾಗ ಸಿಗುವುದು ಅನುಮಾನ, ಅಥವಾ ಇವುಗಳ ಪ್ರಸಾರ ಸಮಯದಲ್ಲೂ ಬದಲಾವಣೆಗಳಾಗಬಹುದು ಎನ್ನಲಾಗಿದೆ. ರಾಮಾಚಾರಿ ಧಾರಾವಾಹಿಯಲ್ಲಿ ರಿತ್ವಿಕ್, ಮೌನ ಗುಡ್ಡೆಮನೆ ವೀಕ್ಷಕರ ಗಮನ ಸೆಳೆದಿದ್ದಾರೆ. ದೃಷ್ಟಿಬೊಟ್ಟು ಧಾರಾವಾಹಿಯಲ್ಲಿ ವಿಜಯ್ ಸೂರ್ಯ ಮತ್ತು ಅರ್ಪಿತಾ ಪಾತ್ರಗಳನ್ನ ಕೂಡ ಜನ ಮೆಚ್ಚಿದ್ದಾರೆ. ಕರಿಮಣಿ ಸೀರಿಯಲ್ನಲ್ಲಿ ಅಶ್ವಿನಿ, ಸ್ಪಂದನ ಸೋಮಣ್ಣ ಪ್ರಮುಖ ಪಾತ್ರಗಳಲ್ಲಿ ನಟಿಸಿದ್ದು, ಇತ್ತೀಚಿನ ಬೆಳವಣಿಗೆ ನೋಡಿದರೆ ಈ ಮೂರು ಸೀರಿಯಲ್ಗಳು ಕೂಡ ಅಂತಿಮ ಹಂತಕ್ಕೆ ಸಾಗುತ್ತಿವೆ ಎಂದು ಹೇಳಲಾಗ್ತಿದೆ. ಒಂದು ವೇಳೆ ಇದೇ ನಿಜವಾದರೆ ಒಂದೆಡೆ ಬಿಗ್ ಬಾಸ್ ಶುರುವಾಗುವ ಖುಷಿಯ ಜೊತೆಗೆ ಮೂರು ಸೀರಿಯಲ್ಗಳ ಪ್ರಸಾರ ಇರೋಲ್ಲ ಅನ್ನೋ ಬೇಸರವೂ ಪ್ರೇಕ್ಷಕರಲ್ಲಿ ಮೂಡಲಿದೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.